ಪ್ರಿಯರೇ, ಅಕ್ಟೋಬರ್ ತಿಂಗಳು ಜಪಮಾಲೆ ಮಾತೆಗೆ ಮೀಸಲಾದ ತಿಂಗಳು. ಇಂದು ಜಪಮಾಲೆ ಮಾತೆಯ ಹದಿನೈದು ವಾಗ್ದಾನ ವಾಗ್ದಾನಗಳ ಬಗ್ಗೆ ನಾವೆಲ್ಲರೂ ಧ್ಯಾನಿಸೋಣ. ನಮ್ಮ ಕಥೋಲಿಕ ಧರ್ಮಸಭೆಯಲ್ಲಿ ಅನೇಕ ಸಂತರಿದ್ದಾರೆ. ಪ್ರತಿಯೊಬ್ಬ ಸಂತರ ನವೇನ ಪ್ರಾರ್ಥನೆಗಳನ್ನು ಒಂದು ವಿಶೇಷ ಉದ್ದೇಶಕ್ಕಾಗಿ ಪ್ರಾರ್ಥಿಸಿ ಆ ಸಂತರ ಬಿನ್ನಹದ ಮೂಲಕ ನಮ್ಮ ಪ್ರಾರ್ಥನೆಗಳು ಈಡೇರುವಂತೆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ. ಉದಾಹರಣೆಗೆ, ಕಳೆದು ಹೋದ ವಸ್ತುಗಳನ್ನು ಹುಡುಕಿಕೊಳ್ಳಲು ಸಂತ ಅಂತೋಣಿಯವರ ಮೊರೆ ಹೋಗುತ್ತೇವೆ. ಧರ್ಮ ಪ್ರಚಾರಕ್ಕೆ ಸಂತ ಫ್ರಾನ್ಸಿಸ್ ಝೇವಿಯರ್ ಅಥವಾ ಸಂತ ಕಿರಿಯ ಪುಷ್ಪ ತೆರೇಸರವರ ಮೊರೆ ಹೋಗುತ್ತೇವೆ. ನಿರಾಶೆಗೆ ಒಳಗಾಗಿದ್ದಾಗ ಸಂತ ಯೂದರ ಮೊರೆ ಹೋಗುತ್ತೇವೆ. Saint of the hopeless cases ಎಂದು ನಾವು ಅವರನ್ನು ಗೌರವಿಸಿ ಅವರಲ್ಲಿ ಪ್ರಾರ್ಥಿಸುತ್ತೇವೆ. ಹಾಗಾದರೆ ಜಪಮಾಲೆ ರಾಣಿಯಲ್ಲಿ ನಾವು ಏನೆಂದು ಪ್ರಾರ್ಥಿಸಬಹುದು? ಆ ಜಪಮಾಲೆ ರಾಣಿಯಲ್ಲಿ ಪ್ರಾರ್ಥಿಸಿದಾಗ ನಮಗೆ ಏನು ದೊರಕಬಹುದು ಎಂಬುದನ್ನು ನಾವೆಲ್ಲರೂ ಧ್ಯಾನಿಸೋಣ. ಜಪಮಾಲೆ ಮಾತೆಯ ಭಕ್ತಿಪೂರ್ವಕ ಆಚರಣೆಯನ್ನು ಎಲ್ಲ ಕಡೆ ಸಾರಲು ಮುಂದಾದ ಸಂತ ಡೊಮಿನಿಕ್ ಮತ್ತು ಪುನೀತ ಆಲನ್ ಡಿ ಲಾ ರೋಷ್ ಇವರಿಗೆ ಮಾತೆ ಮರಿಯಳು ಹದಿನೈದು ವಾಗ್ದಾನಗಳನ್ನು ನೀಡಿದರು. ಯಾರು ಜಪಸರವನ್ನು ಪ್ರಾರ್ಥಿಸುತ್ತಾರೋ ಅವರೆಲ್ಲರಿಗೂ ಈ ಹದಿನೈದು ವಾಗ್ದಾನಗಳು ದೊರಕುತ್ತವೆ. ಮೊದಲನೆಯದ್ದು, ಯಾರು ವಿಶ್ವಾಸದಿಂದ ಜಪಸರವನ್ನು ಪ್ರಾರ್ಥಿಸುತ್ತಾರೋ ಅವರು ವಿಶೇಷ ಅನುಗ್ರಹಗಳನ್ನು ಪಡೆಯುವರು. ಎರಡನೆಯದ್ದು, ಜಪಸರವನ್ನು ವಿಶ್ವಾಸದಿಂದ ಜಪಿಸುವವರಿಗೆ ನನ್ನ ವಿಶೇಷ ರಕ್ಷಣೆ ಮತ್ತು ಉನ್ನತ ಅನುಗ್ರಹ ಲಭಿಸುವಂತೆ ಮಾಡುತ್ತೇನೆ. ಮೂರನೆಯದ್ದು, ಜಪಸರವು ನರಕದ ವಿರುದ್ಧ ರಕ್ಷಾ ಕವಚವಾಗಿರುತ್ತದೆ. ಅದು ದುರ್ಗುಣಗಳನ್ನು ನಾಶ ಮಾಡುತ್ತದೆ, ಪಾಪವನ್ನು ಕಡಿಮೆ ಮಾಡುತ್ತದೆ ಹಾಗೂ ಪಾಷಂಡ ಮತ ಅಂದರೆ ಧರ್ಮ ವಿರೋಧಿ ಅಭಿಪ್ರಾಯಗಳನ್ನು ಸೋಲಿಸುತ್ತದೆ. ನಾಲ್ಕನೆಯದ್ದು, ಜಪಸರದ ಪ್ರಾರ್ಥನೆಯು ನಾವು ಸದ್ಗುಣ ಮತ್ತು ಸತ್ಕಾರ್ಯಗಳಲ್ಲಿ ಪ್ರವರ್ಧಿಸುವಂತೆ ಮಾಡುತ್ತದೆ. ದೇವರ ಅಪರಿಮಿತ ಕರುಣೆಯನ್ನು ಪಡೆದುಕೊಡುತ್ತದೆ. ಮಾನವರ ಹೃದಯಗಳನ್ನು ಅಳಿದು ಹೋಗುವ ಪ್ರಾಪಂಚಿಕ ಆಶಾಪಾಶಗಳಿಂದ ದೂರ ಮಾಡಿ ಅಳಿಯದ ವಸ್ತುಗಳನ್ನು ಬಯಸುವಂತೆ ಮಾಡುತ್ತದೆ. ಹೀಗೆ ಆತ್ಮಗಳು ಪರಿಶುದ್ಧತೆಯನ್ನು ಹೊಂದುವಂತೆ ಮಾಡುತ್ತದೆ. ಐದನೆಯದ್ದು, ಜಪಸರದ ಪ್ರಾರ್ಥನೆಯ ಮೂಲಕ ನನಗೆ ಸಮರ್ಪಿತವಾಗುವ ಆತ್ಮಗಳು ಎಂದಿಗೂ ನಾಶವಾಗುವುದಿಲ್ಲ.
ಆರನೆಯದ್ದು, ಜಪಸರವನ್ನು ಭಕ್ತಿಯುತವಾಗಿ ಪ್ರಾರ್ಥಿಸಿ ಅದರಲ್ಲಿನ ಪವಿತ್ರ ರಹಸ್ಯಗಳನ್ನು ಪಾಲಿಸುವವರು ಯಾವುದೇ ದುರದೃಷ್ಟಗಳಿಗೆ ತುತ್ತಾಗುವುದಿಲ್ಲ. ದೇವರು ಅವರನ್ನು ಶಿಕ್ಷಿಸುವುದಿಲ್ಲ. ಅವರು ಅಕಾಲಿಕ ಅಥವಾ ಆಕಸ್ಮಿಕ ಮರಣಕ್ಕೆ ತುತ್ತಾಗುವುದಿಲ್ಲ. ಅವರು ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ನಿತ್ಯ ಜೀವಕ್ಕೆ ಯೋಗ್ಯರಾಗುತ್ತಾರೆ. ಏಳನೆಯದ್ದು, ಜಪಸರದಲ್ಲಿ ಭಕ್ತಿಯುಳ್ಳವರು ಧರ್ಮಸಭೆಯ ಸಂಸ್ಕಾರವನ್ನು ಪಡೆಯದೆ ಮರಣ ಹೊಂದುವುದಿಲ್ಲ. ಎಂಟು, ಜಪಸರವನ್ನು ಭಕ್ತಿಯುತವಾಗಿ ಪ್ರಾರ್ಥಿಸುವವರ ಮೇಲೆ ಇಹಲೋಕದ ಜೀವನದಲ್ಲೂ ಮರಣದ ವೇಳೆಯಲ್ಲೂ ದೇವರ ಬೆಳಕು ಇರುತ್ತದೆ. ಅವರು ದೇವರ ಹೇರಳವಾದ ಅನುಗ್ರಹವನ್ನು ಪಡೆದು ಸ್ವರ್ಗದಲ್ಲಿನ ಸಂತರ ಮಹಿಮೆಯಲ್ಲಿ ಭಾಗಿಗಳಾಗುವರು. ಒಂಬತ್ತು, ಜಪಸರವನ್ನು ಭಕ್ತಿಯುತವಾಗಿ ಪ್ರಾರ್ಥಿಸುವವರ ಆತ್ಮಗಳನ್ನು ನಾನು ಶುದ್ಧೀಕರಣ ಸ್ಥಳದಿಂದ, ಅಂದರೆ ಉತ್ತರಿಸುವ ಸ್ಥಳದಿಂದ ಕಾಪಾಡುತ್ತೇನೆ. ಹತ್ತು, ಜಪಸರವನ್ನು ವಿಶ್ವಾಸದಿಂದ ಪ್ರಾರ್ಥಿಸುವ ನನ್ನ ಮಕ್ಕಳು ಸ್ವರ್ಗದಲ್ಲಿ ಉನ್ನತ ಮಹಿಮೆಗೆ ಪಾತ್ರರಾಗುವರು. ಹನ್ನೊಂದು, ಜಪಸರವನ್ನು ಪ್ರಾರ್ಥಿಸುವಾಗ ನೀವು ಕೇಳುವ ಎಲ್ಲವನ್ನೂ ಪಡೆಯುವಿರಿ. ಹನ್ನೆರಡು, ಜಪಸರ ಪ್ರಾರ್ಥನೆಯ ಭಕ್ತಿಯನ್ನು ಹರಡುವವರ ಅವಶ್ಯಕತೆಗಳಲ್ಲಿ ನಾನು ನೆರವಾಗುತ್ತೇನೆ. ಹದಿಮೂರು, ಜಪಸರ ಪ್ರಾರ್ಥನೆಯ ಭಕ್ತಿಯನ್ನು ಹರಡುವವರಿಗೆ ಅವರ ಜೀವಿತದಲ್ಲೂ ಮರಣದ ವೇಳೆಯಲ್ಲೂ ಸ್ವರ್ಗಲೋಕಗಣಗಳ ಮಧ್ಯಸ್ಥಿಕೆಯ ವರವನ್ನು ನನ್ನ ಪುತ್ರನಿಂದ ಪಡೆದುಕೊಡುತ್ತೇನೆ. ಹದಿನಾಲ್ಕು, ಜಪಸರವನ್ನು ಪ್ರಾರ್ಥಿಸುವ ಎಲ್ಲರೂ ನನ್ನ ಮಕ್ಕಳು ಹಾಗೂ ನನ್ನ ಏಕೈಕ ಪುತ್ರ ಯೇಸು ಕ್ರಿಸ್ತನ ಸಹೋದರ ಸಹೋದರಿಯರಾಗುತ್ತಾರೆ. ಹದಿನೈದು, ಜಪಸರ ಪ್ರಾರ್ಥನೆಯ ಭಕ್ತಿಯು ಸತ್ತ ನಂತರ ನಾವು ಸ್ವರ್ಗ ನಿವಾಸಿಗಳಾಗುವ ಚಿಹ್ನೆಯಾಗಿದೆ.
ಈ ಹದಿನೈದು ವಾಗ್ದಾನಗಳು ಮಾತೆ ಮರಿಯಮ್ಮನವರು ಜಪಸರವನ್ನು ಪ್ರಾರ್ಥಿಸುವ ಪ್ರತಿಯೊಬ್ಬರಿಗೂ ಪಡೆದುಕೊಡುತ್ತಾರೆ. ಹಾಗಾದರೆ ಯೋಚಿಸೋಣ, ಜಪಸರವನ್ನ ನಮ್ಮ ಬ್ಯಾಗ್ಗಳಲ್ಲಿ ಹಾಕಿಕೊಂಡು ಹೋಗುತ್ತೇವೆ, ಕೊರಳಿಗೆ ಧರಿಸುತ್ತೇವೆ. ಅಷ್ಟಕ್ಕೆ ನಿಲ್ಲಿಸುವುದೋ ಅಥವಾ ಅದನ್ನು ನಮ್ಮ ಕೈಯಲ್ಲಿ ಹಿಡಿದು ಎಲ್ಲ ಸಂದರ್ಭಗಳಲ್ಲೂ ಭಕ್ತಿ ಹಾಗೂ ವಿಶ್ವಾಸದಿಂದ ಪ್ರಾರ್ಥಿಸುವುದು?